ಮಂಗಳೂರು ಸೇರಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಾದಕ ದ್ರವ್ಯ ಸಾಗಾಟ ಮತ್ತು ಮಾರಾಟ ಪ್ರಕರಣಗಳು ಹೆಚ್ಚಿದ್ದು, ನಿತ್ಯ ಒಂದಲ್ಲ ಒಂದು ಪ್ರಕರಣಗಳು ಪತ್ತೆಯಾಗ್ತಲೇ ಇದೆ.
ಕಾಲೇಜು ವಿದ್ಯಾರ್ಥಿಗಳನ್ನೇ ಗುರಿಯಾಗಿಸಿ ಡ್ರಗ್ಸ್ ಪೂರೈಕೆ ಆಗ್ತಾ ಇರುವಂಥದ್ದು ಆತಂಕಕಾರಿ ವಿಷಯ. ಡ್ರಗ್ಸ್ ಹಾವಳಿಯಿಂದಾಗಿ ತತ್ತರಿಸ್ತಾ ಇರುವ ಸಮಾಜದಲ್ಲಿ ಜಾಗೃತಿ ಕಾರ್ಯಗಳು ಹೆಚ್ಚಾಗಿ ನಡೆಯಲೇಬೇಕಿದೆ. ಯುವಜನತೆಯನ್ನ ಡ್ರಗ್ಸ್ ಜಾಲದಿಂದ ಪಾರು ಮಾಡಲು ಸತತ ಜಾಗೃತಿಯ ಅಗತ್ಯವೂ ಇದೆ. ಈ ನೆಲೆಯಲ್ಲಿ ಮಂಗಳೂರಿನಲ್ಲಿ ಡ್ರಗ್ಸ್ ಜಾಗೃತಿ ಅಭಿಯಾನ ಶುರುವಾಗಿದೆ. ಮಂಗಳೂರಿನಲ್ಲಿ ಡ್ರಗ್ಸ್ ಜಾಗೃತಿ ಕಾರ್ಯಕ್ಕೆ ಮೇಕ್ ಎ ಚೇಂಜ್ ಫೌಂಡೇಶನ್ ಮುಂದಾಗಿದೆ. ಮಂಗಳೂರು ನಗರ ಪೊಲೀಸ್ ಸಹಭಾಗಿತ್ವದಲ್ಲಿ ಡಿಸೆಂಬರ್ ಇಪ್ಪತ್ತೇಳರಿಂದ ನಲವತ್ತೈದು ದಿನಗಳ ಕಾಲ ನಶೆ ಮುಕ್ತ ಮಂಗಳೂರು ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ಕೆ ಸಮಾಜದ ಸಾಥ್ ದೊರೆತಲ್ಲಿ ಬಹುದೊಡ್ಡ ಬದಲಾವಣೆ ನಿರೀಕ್ಷಿಸಲು ಸಾಧ್ಯವಾಗಿದೆ. ಮಾದಕ ದ್ರವ್ಯ ಸೇವನೆ ವಿರುದ್ಧ ಯುವಕರಲ್ಲಿ ಜಾಗೃತಿ ಮೂಡಿಸುವಂಥದ್ದು, ಸೃಜನಾತ್ಮಕ ಸಮಾಜ ನಿರ್ಮಾಣ ಉದ್ದೇಶದಿಂದ ಅಭಿಯಾನ ಆಯೋಜಿಸಲಾಗಿದೆ. ನಲವತ್ತೈದು ದಿನಗಳ ಕಾಲ ನೂರ ಎರಡು ಕಾರ್ಯಕ್ರಮಗಳನ್ನು ನಡೆಸಲಾಗುವುದು. ಮಂದಿರ, ಮಸೀದಿ, ಚರ್ಚ್ಗಳಲ್ಲಿ ಜಾಗೃತಿ ಕಾರ್ಯಕ್ರಮ ಏರ್ಪಡಿಸಲಾಗುವುದು. ನಲವತ್ತು ಶಿಕ್ಷಣ ಸಂಸ್ಥೆ ಮತ್ತು ನಲವತ್ತು ಸ್ಥಳದಲ್ಲಿ ಜಾಗೃತಿ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಫೌಂಡೇಶನ್ ಸ್ಥಾಪಕ ಮತ್ತು ಚೇರ್ಮನ್ ಸುಹೈಲ್ ಕಂದಕ್ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಡಿಸೆಂಬರ್ ಇಪ್ಪತ್ತೇಳರಂದು ನಗರದ ಟಿಎಂಎ ಪೈ ಕನ್ವೆನ್ಷನ್ ಸೆಂಟರ್ನಲ್ಲಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸ್ಪೀಕರ್ ಯುಟಿ ಖಾದರ್, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಜಿಲ್ಲಾಧಿಕಾರಿ ದರ್ಶನ್ ಎಚ್ವಿ, ನಗರ ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ ಸಹಿತ ವಿವಿಧ ಗಣ್ಯರು ಭಾಗವಹಿಸಲಿದ್ದಾರೆ. ಮಂಗಳೂರು ಬಿಷಪ್ ರಾಮಕೃಷ್ಣ ಮಠದ ಸ್ವಾಮೀಜಿಗಳು, ಮಂಗಳೂರು ಖಾಜಿ ಅವರನ್ನ ಒಳಗೊಂಡ ಹಲವು ಧಾರ್ಮಿಕ ಮುಖಂಡರು ಅಭಿಯಾನದಲ್ಲಿ ಕೈಜೋಡಿಸಲಿದ್ದಾರೆ ಎಂದರು. ಸೆನ್ ಠಾಣೆಯ ಸಹಾಯಕ ಪೊಲೀಸ್ ಆಯುಕ್ತ ರವೀಶ್ ನಾಯ್ಕ್, ಬಾರ್ನ್ ಆರ್ಗ್ವೆನ್ ರಿಕವರಿ ಸೆಂಟರ್ ಸಹಸ್ಥಾಪಕಿ ಬೀನಾ ಸಲ್ಡಾನ, ಕೆಥೋಲಿಕ್ ಸಭಾ ಮಂಗಳೂರು ಪ್ರದೇಶ ಅಧ್ಯಕ್ಷ ಎಲ್ವಿನ್ ಡಿಸೋಜ, ಫೌಂಡೇಶನ್ ಅಧ್ಯಕ್ಷ ಅಬ್ದುಲ್ ಅಜೀಜ್ ತಂಗಿಲ್, ವಾಯ್ಸ್ ಆಫ್ ಸ್ಟೂಡೆಂಟ್ಸ್ ಅಧ್ಯಕ್ಷ ಅಭಿಷೇಕ್ ವಾಲ್ಮೀಕಿ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ವಿಕಾಸ್ ಶೆಟ್ಟಿ ಉಪಸ್ಥಿತರಿದ್ದರು.
ಏನಾಗ್ತಾ ಇದೆ ನಮ್ಮ ಯುವಕರು, ಮೇನ್ the youth ಎಲ್ಲಿದ್ದಾರೆ ಇವತ್ತು? ಇಲ್ಲಿ ಇಲ್ಲ. ಯಾಕಂದ್ರೆ mainly they are all either in a rehab or in jails or they are no more. So what we can do is come together. ಯಾಕೆ ಹೇಳಿದ್ರೆ ಯಾವಾಗಲೂ ಸಹ ನಮ್ದು ಸುಧೀರ್ ಸರ್ ಯಾವಾಗಲೂ ಹೇಳ್ತಾರೆ, ಸಪ್ಲೈ ಅಂಡ್ ಡಿಮಾಂಡ್ ಬಗ್ಗೆ ಯಾವಾಗಲೂ ಸಹ ಹೇಳ್ತಾರೆ. ಸೊ ನಾವು ಈಗ ಸಪ್ಲೈ ಕಮ್ಮಿ ಮಾಡಬೇಕಾದ್ರೆ ಡಿಮಾಂಡ್ ಕಮ್ಮಿ ಆಗಲೇಬೇಕಲ್ಲ. So what we can do is, rather than help it spread the awareness to these youth who are getting addicted to all these different substances. ಇವತ್ತು ಮೈಂಡ್ ಆಲ್ಟರಿಂಗ್ ಸಬ್ಸ್ಟೆನ್ಸಸ್ ಹೇಳ್ಬೋದು, can be this chemicals, especially this M D M A ಇವತ್ತು ಒಂದು ಹಬ್ ಆಗಿದೆ. ಆ, ನಿನ್ನೆ ನ್ಯೂಸಲ್ಲಿ ಬಂದಿದೆ, ಅರೌಂಡ್ ಫಿಫ್ಟಿ ಲ್ಯಾಕ್ ಇದು ಹಿಡಿದಿದ್ದಾರೆ ಹೇಳಿ. ಸೊ ಇಮ್ಯಾಜಿನ್ ಯಾರೆಲ್ಲ ಇದ್ದಾರೆ ಇದರಲ್ಲಿ ಸೇರಿದ್ದಾರೆ, ಆಲ್ the youths are there. So ನಮ್ಮ ಮುಂದಿನ ಜನರೇಷನ್ ಹೇಗೆ ಏನಾಗ್ಬೋದು? So today we are coming forward and we will make sure at least we can spread this awareness in all the possible areas. ನಮ್ಗಿಂತ ಎಷ್ಟು ಆಗ್ತದೆ ಅಷ್ಟು, because Mangalore was never into all these things. ಇವತ್ತು ಮಂಗಳೂರು ಇದರಲ್ಲಿ ಎಲ್ಲ ಮೇಲೆ ಬಂದಿದೆ for unwanted things, but we are always known for the cultural and traditions of Mangalore. Today we have to get ಎಲ್ಲರೂ ಸೇರಿ ನಾವು ಇದನ್ನು ಈ ಕ್ಯಾಂಪೇನ್ ಅನ್ನು ಮುಂದೆ ನಡೆಸಬೇಕೇಳುವ ನಾವು ಸಹ ಒಂದು ಉದ್ದೇಶ ಮಾಡ್ತಾ ಇದ್ದೇವೆ. ನಿಮ್ಮಿಂದ ಸಹ ಒಂದು ಸಹಾಯ ಇದ್ರೆ it will be a well and good opportunity for all of us. Thank you.
ಮತ್ತು ಪೊಲೀಸ್ ಇಲಾಖೆಯ ಜಂಟಿ ಆಶ್ರಯದಲ್ಲಿ ಮಂಗಳೂರು ನಶೆಮುಕ್ತವನ್ನು ಮಾಡಲು ಒಂದು ಒಳ್ಳೆಯ ಯೋಜನೆಯನ್ನು ಹಾಕಿದ್ದಾರೆ. ಇವತ್ತು ನಮ್ಮ ಯುವ ಜನತೆ ದಾರಿ ತಪ್ಪಿದೆ. ದಾರಿ ಎಲ್ಲ ಕಾಲೇಜುಗಳಲ್ಲಿ ಡ್ರಗ್ಸ್ ಸೇವಿಸಿಯೇ ಕಾಲೇಜಿಗೆ ಹೋಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾಲೇಜಿನಲ್ಲಿ ಗಲಾಟೆ, ವಿದ್ಯಾರ್ಥಿಗಳು ಕಲಿಯುವುದಿಲ್ಲ, ಡಿಪ್ರೆಷನ್ಗೆ ಹೋಗ್ತಾರೆ. ಆದುದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಒಳ್ಳೆಯ ಪ್ರಚಾರವನ್ನು ಕೊಟ್ಟು ಇದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಮಂಗಳೂರು ಒಂದು ಒಳ್ಳೆ ಮಂಗಳೂರಾಗಿ ನಿರ್ಮಾಣವಾಗಬೇಕು. ಕ್ರೈಮು ಹಾಗೆಯೇ ಹಲವಾರು ಅಹಿತಕರ ಘಟನೆಗಳು ಆಗದಂತೆ ಕಾಪಾಡುವಲ್ಲಿ ಪತ್ರಿಕಾ ಮಾಧ್ಯಮದವರು ಮುಖ್ಯ ಪಾತ್ರ. ತಾವುಗಳು ಇದು ಒಳ್ಳೆಯ ಪ್ರಚಾರ ಕೊಟ್ಟರೆ ಖಂಡಿತ ನಮ್ಮ ನಶೆ ಮುಕ್ತ ಮಂಗಳೂರು ಮಾಡಲ್ಲಿ ಮಾಡುವಲ್ಲಿ ಯಾವುದೇ ಸಂಶಯ ಇಲ್ಲ. ನಾವು ಸುಹೇಲ್ ಕಂದಕ್ರವರು ಎಷ್ಟೋ ಕೆಲಸ ಮಾಡಲಿ, ಅದಕ್ಕೆ ಪ್ರಚಾರ ಬೇಕು. ಪೊಲೀಸ್ ಇಲಾಖೆಯವರು ಸಹಕಾರ ಕೊಡ್ತಾ ಇದ್ದಾರೆ. ನೀವು ಪೊಲೀಸ್ ಇಲಾಖೆ ಮತ್ತು ಪತ್ರಿಕಾ ಮಾಧ್ಯಮದವರು ಒಟ್ಟಿಗೆ ಸೇರಿದರೆ ಸುಹೇಲ್ ಕಂದಕ್ರವರ ಒಂದು ಆಸೆ ಖಂಡಿತ ಈಡೇರ್ತದೆ. ನೀವು ಇದಕ್ಕೆ ಪ್ರಚಾರ ಕೊಟ್ಟು ನಮ್ಮನ್ನು ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ.